ಓಯ್ ಮಾಮ, ಮುಂಜಾನೆ ಹಿಡಿದು ಮನೆಗೆ ಬೀಗರು ಬಂದಾರ ಅಂತ ಹೇಳಿ ಕೆಲಸ ಮಾಡಿ ನನಗಂತೂ ಸಾಕಾಗ್ಯದ. ಅಟ್ಟಾದ್ರೂ ನಾ ಬಂದು ಮೊಬೈಲ್ ನೋಡಿದ್ರು ನಿಂದು ಒಂದು ಮಿಸ್ ಕಾಲು ಬಿದ್ದಿಲ್ಲ ಮಾಮ. ಅದಕ್ಕೆ ನಿನಗೆ ಎಲ್ಲಿ ಏನು ಆಗ್ಯದ ಅಂತೇಳಿ ಜೀವ ಗಾಬರಿ ಆಗ್ಯದ. ಇನ್ನ ನಾ ಈಗ ಟೈಮು ಎರಡು ಆಲಕ್ಕೆ ಬಂದದ, ಇನ್ನೂ ಊಟನೂ ಮಾಡಿಲ್ಲ, ಮುಂಜಾನೆ ನಾಷ್ಟನೂ ಮಾಡಿಲ್ಲ. ಪ್ಲೀಸ್ ಫೋನ್ ಹಚ್ಚ ಬಂಗಾರ. ನಿನಗೆ ಏನಾರ ಆದ್ರೂ ನಂಗೆ ತಡ್ಕೊಳ್ಳೋದಂತೂ ಆಗಂಗಿಲ್ಲ. ಪ್ಲೀಸ್ ನಿನಗೆ ಏನು ಆಗಲಿ ಅಲ್ಲಿಗೆ ಬಿಡು, ನನಗೆ ಫೋನ್ ಹಚ್ಚಿ ಮಾತ್ರ ತಿಳಿಸಪ್ಪ. ಪ್ಲೀಸ್ ಬಂಗಾರಿ, ಫೋನ್ ಹಚ್ಚು ನನಗೆ ನೀ ಮೊದಲು. ಮುಂಜಾಡ್ದು ಫೋನ್ ಬಂದಿಲ್ಲ, ಮುಂಜಾನೆ ಹಿಡಿದು ನಿನ್ನ ಫೋನ್ ನನಗೆ ಬಂದಿಲ್ಲ, ನನ್ನ ತಲೆ ಒಟ್ಟು ಸರಿ ಇಲ್ಲ. ಪ್ಲೀಸ್ ಫೋನ್ ಮಾಡು, ಫೋನ್ ಮಾಡು ಬಂಗಾರಿ, ಬಂಗಾರಿ ಫೋನ್ ಮಾಡು.
ಅಕ್ಕ, ಮಾಮನ ಮ್ಯಾಗ ಅಷ್ಟು ಕಾಳಜಿ ಇದ್ರೆ ವಾಟ್ಸಪ್ನಾಗ ವಿಡಿಯೋ ಮಾಡಿ ವಾಟ್ಸಪ್ನಾಗ ಹಾಕಿ ವಿಡಿಯೋ. Instagramನಾಗ ರೀಲ್ಸ್ ಮಾಡ್ಯಾಕ ಹಾಕಿದಿ. Instagram ಏನು ಬಚ್ಚಲ್ ಮನಿ ತಿಳಿದಿದಿ? ಮಾಮ, ಎಲ್ಲಿದ್ರಿ ಬಿ ಅಕ್ಕಗೆ ಫೋನ್ ಹಚ್ಚ, ಅಕ್ಕ ಭಾಳ ಫೀಲ್ನಾಗ ಕುಂತಾಳ.
ಅವನವನ ದೋಸ್ತ, ನೀ ಸತ್ರು ಪರವಾಗಿಲ್ಲ, ನಾ ಜೈಲಿಗೆ ಹೋದ್ರೂ ಪರವಾಗಿಲ್ಲ, ನೀ ಕೊಟ್ಟಿದ್ದ ಸಾಲ ಮಾತ್ರ ನಾ ವಾಪಸ್ ಕೊಡಂಗಿಲ್ಲ ದೋಸ್ತ.
ಅವನವನ್ ದೋಸ್ತಿ, ನಾ ಕೊಟ್ಟಿದ್ದು ರೊಕ್ಕ ಕೊಡಬೇಡ, ನಾ ಸಾಯೋದು ಬೇಡ, ನೀ ಜೈಲಿಗೆ ಹೋಗೋದು ಬೇಡ, ಅವ್ರ ರೊಕ್ಕ ಇಟ್ಕೊಂಡು ನೀನೇ ಸೈ.
ದೋಸ್ತ, ಬಾಳ್ ಚಿಂತೆ ಮಾಡಬೇಡ, ನಿನ್ ಬ್ರೇಕಪ್ ಮಾಡ್ಸಿದ್ ನಾನ. ಏನ್ ಮಾಡೋದು, ನಾವಿಲ್ಲಿ ಸಿಂಗಲ್ ಇರ್ಬೇಕಾದ್ರೆ ನೀ ಡಬಲ್ ಆದ್ರ ನಾವ್ ಹೆಂಗ್ ಸಹಿಸೋದು? ಅದಕ್ಕ ಹಂಗ ದೋಸ್ತ, ಜಗಳ ಗಿಗಳ ಆಡಂಗಿದ್ರ ಮೊದ್ಲ ಹೇಳ, ನಾ ಬರಂಗಿಲ್ಲ.
ನಿನ್ನ ಮಕ ಮುಚ್ಚ, ಸಾಕಾಗೈತೆ ನಿನ್ನ ತಂಗಿ ಕಾಲಾಗ. ತುಂಬ ಒಳ್ಳೆ ಕೆಲಸ ಮಾಡಿದಿ ಬ್ರೇಕಪ್ ಮಾಡಿಸಿ.
ಏನಾದರೂ ಮಾಡಬೇಕಲ್ಲ, ಹೀಗೆ ಖಾಲಿ ಕೂತ್ರೆ ಜೀವನ ನಡೆಯಲ್ಲ. ಹತ್ತು ಹತ್ತು ರೂಪಾಯಿಗೂ ನಮ್ಮ ಅಪ್ಪ ಅಮ್ಮನಂತೂ ಕೇಳೋಕೆ ನಂಗೆ ಆಗಲ್ಲ. ವೀಕೆಂಡಲ್ಲಿ ಏನಾದರೂ ಸೈಡ್ ಬಿಸ್ನೆಸ್ ಮಾಡೋಣ ಅಂದರೆ ಅದೂ ಆಗ್ತಿಲ್ಲ. ಒಂದು ಒಳ್ಳೆ ಸ್ಕೂಲು ಕಾಲೇಜ್ ಇರೋ ಕಡೆ ಒಂದು ಒಳ್ಳೆ ಟೀ ಅಂಗಡಿ ಓಪನ್ ಮಾಡ್ತೀನಿ. ಬಟ್ ಇನ್ವೆಸ್ಟ್ ಯಾರು ಮಾಡ್ತಾರೆ? ಇನ್ವೆಸ್ಟ್ಮೆಂಟ್ ಯಾರ ಹತ್ರ ಆದರೂ ಇಸ್ಕೊಂಡ್ರೆ ಆಯಿತು. ಆದರೆ ಬಿಸ್ನೆಸ್ ಫೇಲ್ ಆದರೆ ಬೇಡ ಬೇಡ, ಒಂದು ಕೆಲಸ ಮಾಡ್ತೀನಿ, ಒಂದು ಒಂದು ಒಳ್ಳೆ ಹುಡ್ಗನ ನೋಡಿ ಮದುವೆ ಆಗ್ತೀನಿ. ನನ್ನ ಮಕ್ಕಳಿಗೆ ಸಿಂಗಿಂಗು ಡ್ಯಾನ್ಸಿಂಗ್ ಅಂತ ಎಲ್ಲ ಕಲಿಸಿ ಡಿ ಕೆ ಡಿ ಸರಿಗಮಪ ಎಲ್ಲ ಕಡೆ ಕಳಿಸ್ಬಿಡ್ತೀನಿ. ಆಗ ಹೆಂಗೂ ನನ್ನ ಸ್ಟೇಜ್ ಮೇಲೆ ಕರೀತಾರೆ, ನನ್ನ ಸ್ಟೋರಿ ಎಲ್ಲ ಹೇಳ್ತೀನಿ, ಎಲ್ಲರೂ ಇನ್ಸ್ಪೈರ್ ಆಗ್ತಾರೆ. ಆಗ ಅವ್ರ ಅಪ್ಪ ಅಮ್ಮ ಮಕ್ಕಳಿಗೆಲ್ಲ ಹೇಳ್ತಾರೆ, ನೀವು ಈ ಥರ ಮಾಡಬೇಕು, ಈ ಥರ ಬೆಳಿಬೇಕು ಅಂತ. ಓಕೆ ಸರಿ, ಮೊಬೈಲ್ ಚಾರ್ಜ್ ಆಗಿದೆಯೇನೋ ನೋಡಿ ಊಟ ಮಾಡಿ ಆಮೇಲೆ ಮತ್ತೆ ಬಂದು ಯೋಚನೆ ಮಾಡಿದ್ರೆ ಆಯಿತು.
ಅಕ್ಕ, ನೀ ಸುಮ್ಮನೆ ಎರಡು ಫೋನ್ ತಗೋ, ಅಷ್ಟು ಚಿಂತೆ ಯಾಕೆ ಮಾಡ್ತಿ?